ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ರೀಡಿಂಗ್ ಏನಪ್ಪ ಅಂದರೆ ವಾರದ ರೀಡಿಂಗ್. ಈ ವಾರದಲ್ಲಿ ನಮ್ಮ ಲೈಫ್ ಜರ್ನಿ ಹೇಗಿರುತ್ತೆ ಮತ್ತು ಈ ವಾರದಲ್ಲಿ ನಾವು ಅಂದ್ಕೊಂಡಂಥ ಎಲ್ಲ ಕೆಲಸಗಳು ಆಗುತ್ತಾ ಅಥವಾ ಆಗೋದಿಲ್ವೋ, ಅಥವಾ ರಿಲೇಷನ್ಶಿಪ್ಪಲ್ಲಿ ಯಾವುದಾದ್ರೂ ಪ್ರಾಬ್ಲಮ್ಸ್ ಆಗಿರ್ಬೋದು, ಅಥವಾ ಹೊಸದಾಗಿ ಯಾವುದಾದ್ರೂ ನಿಮ್ಮ ಲೈಫಲ್ಲಿ ಪರಿಚಯ ಆಗಬಹುದು. ಈ ಥರ ಇವತ್ತು ವಾರದ ರೀಡಿಂಗಲ್ಲಿ ನೋಡೋಣ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ ಮತ್ತು ಇದು ವೈಯಕ್ತಿಕ ರೀಡಿಂಗ್ ಆಗಿರುವುದಿಲ್ಲ. ಇದು ಯಾರಿಗೆಲ್ಲ ರೆಸನೇಟ್ ಆಗುತ್ತೋ ಅವ್ರು ಮಾತ್ರ ತೆಗೆದುಕೊಳ್ಳಿ, ಇನ್ನುಳಿದವರು ಸ್ಕಿಪ್ ಮಾಡಿ. ಓಕೆ, ಇವತ್ತಿನ ರೀಡಿಂಗ್ ನೋಡೋಣ. ನಿಮ್ಮ ಮನಸ್ಸಲ್ಲಿ ಯಾವುದಾದ್ರೂ ಕೆಲಸ ಆಗಬೇಕಿತ್ತು, ಈ ವಾರದಲ್ಲಿ ಆಗಲಿಪ್ಪ, ಇದು ಈ ವಾರ ಹೇಗಿರುತ್ತೋ ನಮ್ಮ ಲೈಫಲ್ಲಿ ಅಂತ ಹೇಳಿ ನೀವೇನಾದರೂ ಯೋಚನೆ ಮಾಡ್ತಾಯಿದ್ರಿ ಅಂದರೆ ಈ ವಾರದಲ್ಲಿ ನಿಮಗೆ ಯಾವೆಲ್ಲ ಅಪರ್ಚುನಿಟಿಗಳು ಬರ್ತವೆ, ನಿಮ್ಮ ಲೈಫಲ್ಲಿ ಏನಾಗುತ್ತೆ ಅನ್ನೋದನ್ನು ಈ ವಾ ರೀಡಿಂಗಲ್ಲಿ ನೋಡ್ಬೋದು. Okay, thank you, thank you universe, thank you tarot. ಈ ವಾರದಲ್ಲಿ ನಮಗೆ ಯಾವೆಲ್ಲ ಸಂದೇಶಗಳನ್ನು ನೀವು ಕೊಡ್ತೀರಾ, ಯಾವ ಅಪರ್ಚುನಿಟಿಗಳು ನಮ್ಮ ಲೈಫಲ್ಲಿ ಬರುತ್ತೆ, ನಮ್ಮ ಆರೋಗ್ಯದಲ್ಲಿ ಏನಾದರೂ ಸುಧಾರಣೆ ಆಗುತ್ತಾ ಅಥವಾ ಆರೋಗ್ಯದಲ್ಲಿ ಆಗ ಆದಂತಹ ಏರುಪೇರುಗಳಿಗೆ ಏನು ಗೈಡೆನ್ಸ್ ಮಾಡ್ತೀರಾ? Okay, thank you, thank you so much, thank you. Bottom of the card, Seven of Swords. Okay, ನೋಡೋಣ. Two of Swords, the Empress, King of Pentacle, Temperance, nice, the Emperor, okay, Eight of Cups. Okay, ತುಂಬ ಚೆನ್ನಾಗಿ ಬಂದಿದೆ ಕಾರ್ಡ್ಸ್ ಎಲ್ಲ. ಈ ವಾರದಲ್ಲಿ ನೀವೇನೆಲ್ಲ ಅಂದ್ಕೊಂಡಿದ್ರಿ, ಯಾವೆಲ್ಲ ಕೆಲಸಗಳಾಗಬೇಕು ಅಂತ ಹೇಳಿ ಬಯಸ್ತಾ ಇದ್ರಿ, ಆ ಕೆಲಸಗಳು ನಿಮ್ಮ ಲೈಫಲ್ಲಿ ಯಾವ ರೀತಿ ರಿಸಲ್ಟ್ ಕೊಡುತ್ತೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿದೆ. ಈ ರೀಡಿಂಗಲ್ಲಿ ನೀವು ಯಾವ ಕೆಲಸಗಳಿಗೆ ನೀವು ಜಾಸ್ತಿ ಇಂಪಾರ್ಟೆಂಟ್ ಕೊಟ್ಟಿದ್ರಿ ಅಂದರೆ ನಿಮ್ಮ ಯಾವ ಕೆಲಸಗಳು ಆಗ್ತಿರಲಿಲ್ಲ, ಅಥವಾ ನಿಮ್ಮ ಏನೋ ಒಂದು ಬಯಸಿದ್ರಿ, ಆ ಬಯಕೆ ನಿಮ್ಮಲ್ಲಿ ನಿಮಗೆ ಸಿಕ್ಕಿರಲಿಲ್ಲ, ಅಥವಾ ಯಾವುದೇ ಒಂದು ವಿಚಾರದಲ್ಲಿ ತುಂಬಾ ಡಿಪ್ರೆಷನ್ಗೆ ಹೋಗಿದ್ರಿ, ಅದು ಸಹಿತ ನಿಮ್ಮ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ತುಂಬಾ ತೊಂದರೆ ಆಗ್ತಾಯಿತ್ತು ಅನ್ನೋದಿತ್ತು ಅಂದರೆ ಈ ಕಾರ್ಡ್ ಮುಖಾಂತರ ನಿಮಗೆ ಹೇಳೋದೇನಪ್ಪ ಅಂದರೆ ನೀವು ಅಂದ್ಕೊಂಡಂತಹ ಎಲ್ಲ ಕೆಲಸದಲ್ಲೂ ಪ್ರ ಸಕ್ಸಸ್ ಅನ್ನೋದು ಈ ವಾರದಲ್ಲಿ ನೀವು ತಿಳ್ಕೊಬೋದು. ಯಾಕೆಂದರೆ The ಎಂಪ್ರೆನ್ಸ್ ಬಂದಿದೆ ಅಂತ ಹೇಳಿದರೆ ನಿಮ್ಮೆಲ್ಲ ಕೆಲಸಗಳು ಸಕ್ಸಸ್ಫುಲ್ಲಾಗಿ ಆಗ್ತವೆ ಅಂತ ಹೇಳಿ ತೋರಿಸ್ತಾ ಇದ್ದಾರೆ ಇಲ್ಲಿ. ಇಲ್ಲಿ ಟೂ ಆಫ್ ಸಾರ್ಟ್ಸ್ ಬಂದಿದೆ. ಅಂದರೆ ಟೂ ಆಫ್ ಸಾರ್ಟ್ಸ್ ಅಂತ ಹೇಳಿದರೆ ನಿಮ್ಮ ಯಾವುದಾದ್ರೂ ಕೆಲಸಗಳು ನೀವು ಅಂದ್ಕೊಂಡಿದ್ರಿ ಅಂದರೆ ಅದು ಸ್ಥಗಿತಗೊಂಡಿರ್ಬೋದು ಅಥವಾ ನಿಂತಿರ್ಬೋದು, ಅಥವಾ ಇಬ್ಬರ ವ್ಯಕ್ತಿಗಳ ಮಧ್ಯೆ ಜಗಳ ಆಗಿರ್ಬೋದು, ಅಥವಾ ನಿಮ್ಮ ನಡುವೆ ಏನಾದರೂ ಕೆಲಸ ಆಗಬೇಕು ಅಂದ್ಕೊಂಡಿದ್ರೆ ಅದು ಆಗದೆ ಹೋಗಿ ಮುಂದೆ ಮುಂದೆ ಓಡ್ತಾ ಇರುವಂತಹ ಕೆಲಸ ಆಗಿರ್ಬೋದು, ಅಥವಾ ನೀವು ಯಾವುದೇ ಒಂದು ಕೆಲಸ ಆಗಿರ್ಬೋದು ಅಥವಾ ಯಾವುದೇ ಒಂದು ವ್ಯಕ್ತಿನಾಗಿರ್ಬೋದು ಮುಂದೆ ಇಗ್ನೋರ್ ಮಾಡ್ತಿರ್ಬೋದು, ಅಥವಾ ನೀವು ಯಾವುದೋ ಒಂದು ಸತ್ಯನ ಹೈಡ್ ಮಾಡ್ತಾ ಇರ್ಬೋದು, ಅಥವಾ ನೀವು ಯಾವುದೇ ಕೆಲಸನೂ ನಿಮ್ಮ ಮನಸ್ಸಿಗೆ ಸ್ವಲ್ಪ ಸಮಸ್ಯೆ ಅನುಭವಿಸ್ತಾ ಇದೆ ಅಂದರೆ ಡಿಪ್ರೆಷನ್ಗೆ ಹೋಗಿರೋದ್ರಿಂದ ನಿಮ್ಮ ಮನಸ್ಸಲ್ಲಿ ಅದನ್ನು ಏನು ಮಾಡ್ತಾ ಇದ್ದೀರ ಅಂದರೆ ಆ ಕೆಲಸ ಯಾವುದೇ ಆ್ಯಕ್ಷನ್ ತಗೊಳ್ಳದೆ ಸುಮ್ಮನೆ ಕೂತಿರೋದು, ಅಥವಾ ನೀವು ಯಾವುದೇ ಡಿಸಿಷನ್ ತಗೊಳ್ಳದೆ ನಿಮಗೆ ಇರುವಂತಹ ಎಷ್ಟೋ ಕೆಲಸಗಳಲ್ಲಿ ನಿಮಗೆ ನಿರ್ಧಾರನೇ ತಗೊಳ್ಳೋಕ್ಕಾಗದೆ ನೀವು ಕೂತಿರ್ಬೋದು. ಈ ಥರ ಎಲ್ಲ ನಿಮ್ಮ ಮನಸ್ಸಲ್ಲಿ ಓಡ್ತಾ ಇದೆ. ನಿಮ್ಮ ಮನಸ್ಸಲ್ಲಿ ಯಾವ ಕೆಲಸನೂ ಮುಂದೂಡೋಕ್ಕಾಗ್ತಾ ಇಲ್ಲ. ನಿಮ್ಮ ಮನೆ ನಿಮ್ಮ ವೇ ಇಲ್ಲಿ ನಿಮ್ಮ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ಅಥವಾ ನೀವೇನಾದರೂ ಜಗಳ ಮಾಡ್ಕೊಂಡಿದ್ರೆ ಅದರೊಳಗೆ ಮುಂದೆ ಹೇಗೆ ಏನು ಅಂತ ಹೇಳಿ ಯೋಚನೆ ಮಾಡ್ತಾ ಕೂತಿರ್ಬೋದು. ಅಥವಾ ಬಿಸ್ನೆಸ್ಸಲ್ಲಿ ನೀವು ಯಾವುದೋ ಒಂದು ಕೆಲಸ ಅಂತ ಅಂದ್ಕೊಂಡಿದ್ದೀರಾ, ಅದು ಎರಡು ಥರದಲ್ಲೇ ಕೆಲಸ ಅಂದ್ಕೊಂಡಿದ್ದೀರಾ, ಆ ಎರಡೂ ಕೆಲಸಗಳು ಇದನ್ನು ಮಾಡಲ ಇದನ್ನು ಮಾಡಲ ಅಂತ ಹೇಳಿ ಯೋಚನೆ ಮಾಡ್ತಿರ್ಬೋದು. ಯಾವುದು ಐಡಿಯಾನೇ ಗೊತ್ತಾಗದೇ ಇದ್ದಾಗ ಸುಮ್ಮನೆ ಕೂತಿರ್ತೀರ, ಯಾವ ಕೆಲಸನೂ ನಿಮ್ಮದೇ ಆಗ್ತಿರಲಿಲ್ಲ. ಅಂದರೆ ಆ್ಯಕ್ಷನ್ ತೊಗೊಳಕ್ಕೆ ನೀವು ರೆಡಿ ಇಲ್ಲ. ಒಬ್ಬಂಟಿಯಾಗಿ ನೀವು ನಿಮ್ಮ ಲೈಫನ್ನು ಏನು ಮಾಡಬೇಕು ಏನು ಬಿಡಬೇಕು ಅಂತ ಹೇಳಿ ಯೋಚನೆ ಮಾಡುವಂತಹ ಮಾಡಿ ಕೂರುವಂತಹ ಟೈಮ್ ನೀವು ಮಾ ನೀವು ಮಾಡ್ಕೊಂಡಿರೋದು. ಯಾಕೆಂದರೆ ಡಿಸಿಷನ್ ತೊಗೊಂಡ್ರೆ ನೀವು ಯಾವುದೇ ಒಂದು ಕೆಲಸ ಮಾಡ್ತೀವಿ ಅಂದರೂ ನಾವು ಅದಕ್ಕೆ ಯಾವ ರೀತಿ ನಿರ್ಧಾರ ತೊಗೋತೀವಿ, ಯಾವ ಕೆಲಸ ಆಗುತ್ತಾ ಆಗಲ್ವಾ ಅನ್ನೋದನ್ನು ನಾವು ಮೊದಲನೇದಾಗಿ ಯೋಚನೆ ಮಾಡಬೇಕು. ಆ ಕೆಲಸಕ್ಕೆ ನಾವು ಆ್ಯಕ್ಷನ್ನೇ ಮಾಡದೇ ಇದ್ದಾಗ ಅವು ಯಾವ ಕೆಲಸನೂ ನಿಮ್ಮದು ಮುಂದುವರಿಯೋದಿಲ್ಲ. ಏಕೆಂದರೆ ನಿಮ್ಮ ಮನಸ್ಸನ್ನು ನೀವೇ ಬ್ಲಾಕೇಜ್ ಮಾಡಿಕೊಂಡ್ರೆ ಬ್ಲ್ಯಾಕ್ ಮಾಡಿಕೊಂಡ್ರೆ ಅಂದರೆ ಯಾವ ಕೆಲಸ ಆಗುತ್ತೆ? ಇದು ಸರಿನಾ ಅದು ಸರಿನಾ? ಆಪ್ಷನ್ ನಿಮ್ಮ ಹತ್ರ ಎರಡಿದೆ, ಎರಡು ಆಪ್ಷನ್ನಲ್ಲಿ ಯಾವುದು ಸರಿ ಯಾವುದು ನಿಜ ಅಂತ ಹೇಳಿ ನೀವೇ ಅದನ್ನು ಮೈಂಡ್ ಯಾವ ರೀತಿ ಕೂಲಾಗಿ ಇಟ್ಕೊಂಡು ಅಥವಾ ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ಮನಸ್ಸು ಹಿಡಿತದಲ್ಲಿ ಬಂದಾಗ ಅದು ಯಾವುದನ್ನು ತಗೋಬೇಕು, ನಾನು ಯಾವ ರೀತಿ ನಾನು ಹೋಗಬೇಕು ಅನ್ನೋದನ್ನು ನಿಮ್ಮ ಮನಸ್ಸೇ ಹೇಳುತ್ತೆ. ಆ ಮನಸ್ಸಿಂದ ನೀವು ಅದನ್ನು ಈ ಕೆಲಸ ಮಾಡಿದರೆ ನನಗೆ ಸರಿ ಹೋಗುತ್ತೆ ಅನ್ನೋದು ನಿಮ್ಮ ಮನಸ್ಸೇ ನಿಮ್ಮನ್ನು ಹೇಳ್ತೈತೆ. ಅಂದರೆ ಇನ್ನರ್ ಪವರ್, ನಿಮ್ಮ ಇಂಟ್ಯೂಷನ್ ಪವರ್ ಏನು ಹೇಳುತ್ತೆ ನೀವು ಅದ್ರ ಬಗ್ಗೆ ಅದ್ರ ಮೇಲೆ ಕ ಫೋಕಸ್ ಕೊಟ್ಟರೆ ಅಂದರೆ ಈ ಕೆಲಸ ಮಾಡ್ಬೋದು, ಈ ಕೆಲಸ ಬೇಡ ಅಂತ ಹೇಳ್ತಾ ಇದೆ ಯೂನಿವರ್ಸ್ ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಂಬಿಟ್ರೆ ನಿಮ್ಮದು ಕೆಲಸ ಈಸಿಯಾಗಿ ಆಗುತ್ತೆ. ಅದನ್ನು ಬಿಟ್ಟು ಯಾವ ಕೆಲಸ ಮಾಡಲಿ, ಇವ್ರ ಹತ್ರ ಇವ್ರ ಜೊತೆ ಚೆನ್ನಾಗಿ ಮಾತಾಡಲೋ ಬೇಡೋ, ಅವ್ರಿಗೆ ಅಷ್ಟು ಇದು ಐತಿ ನಾನು ಯಾಕೆ ಮಾತಾಡಬೇಕು ಅನ್ನೋ ಪರಿಸ್ಥಿತಿ ನೀವೇ ತಂದ್ಕೊಂಡ್ರಿ ಅಂದರೆ ಯಾವ ಕೆಲಸನೂ ಆಗಲ್ಲ. ಇಲ್ಲಿ ನಿಮ್ಮ ಎಲ್ಲ ಕೆಲಸಗಳು ಸಹಿತ ನಿಮ್ಮನ್ನು ನೀವು ಸುಮ್ಮನೆ ಕೂರ್ತಾ ಹೋದ್ರಿಂದ ಆ ಕೆಲಸ ಮುಂದೂಡ್ತಾ ಹೋಗುತ್ತೆ. ಇಲ್ಲಿ ಕೋರ್ಟ್ ಕೆಲಸ ಆಗಿರ್ಬೋದು, ಆ ಕೆಲಸ ಆ ಕೇಸ್ ನಿಮಗೆ ನಿಮ್ಮ ಪರ ಆಗದೇ ಇದ್ದಾಗ ಅದು ಮುಂದೂಡ್ತಾ ಇರುತ್ತೆ. ಅಥವಾ ಯಾರೋ ಹಣ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಿರ್ತಾರೆ, ಆ ಹಣ ಕೊಡದೇ ಇರ್ಬೋದು. ಅಥವಾ ನೀವು ಕೆಲಸ ಹುಡುಕ್ತಾ ಇರ್ತೀರ, ಆ ಕೆಲಸದಲ್ಲಿ ಮುಂದೂಡ್ತಾ ಇರ್ಬೋದು. ನಿಮಗೆ ಅವು ನಿಮ್ಮ ಮನಸ್ಸು ಹಿಡಿತದಲ್ಲಿ ಇಲ್ಲದೇ ಇದ್ದಾಗ ಆವಾಗ ಏನಾಗುತ್ತೆ ಅಂದರೆ ಆ ಕೆಲಸಗಳಿಗೆಲ್ಲ ಸ್ಥಗಿತ ಆಗ್ತವೆ, ಅವೆಲ್ಲ ಕೆಲಸಗಳು ನಿಲ್ತವೆ. ಆ ಕೆಲಸ ನಿಲ್ಲಬೇಕು ಅಂದರೆ ನೀವು ನಿಮ್ಮ ಮನಸ್ಸನ್ನು ಕಂಟ್ರೋಲ್ ಮಾಡಿಕೊಂಡು ಮೆಡಿಟೇಷನ್ ಮುಖಾಂತರ ನಿಮ್ಮ ಮನಸ್ಸು ಏನು ಹೇಳುತ್ತೆ, ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ಹೇಳ್ತಂದರೆ ಅದ್ರ ಮೇಲೆ ನೀವು ನಿರ್ಧಾರ ತೊಗೊಂಡ್ರಿ ಅಂದರೆ ಈ ವಾರದಲ್ಲಿ ನೀವು ಅಂದ್ಕೊಂಡಂಥ ಎಲ್ಲ ಕೆಲಸಗಳು ಸಕ್ಸಸ್ಫುಲ್ಲು ಕಾಣ್ತವೆ ಅಂತ ಹೇಳಿ ಹೇಳ್ಬೋದು. ಇಲ್ಲಿ the empress ಅಂದರೆ ಇಲ್ಲಿ ನೀವು ಅಂದ್ಕೊಂಡಂತಹ ಯಾವ ಕೆಲಸಗಳು, ಇದು ಶುಕ್ರ ಗುರುವಿನ ಕಾರ್ಡ್. ಗುರುವಿನ ಕಾರ್ಡ್ ಅಂದರೆ ನಿಮಗೆ ಗೈಡೆನ್ಸ್ ಮಾಡೋಕ್ಕೆ ಒಬ್ಬ ಗುರು ಬರ್ತಾ ಇದ್ದಾರೆ. ನಿಮ್ಮ ಲೈಫಲ್ಲಿ ಒಬ್ಬ ಗುರುವಿನ ಸ್ಥಾನ ಆಗ್ತಾಯಿದೆ. ಯಾಕೆ ಆ ಥರ ಹೇಳಿದೆ ಅಂದರೆ ಇಲ್ಲಿ the empress ತಂದೆ ತಂದೆ ಕಾರ್ಡ್, ಇದು ತಾಯಿ ಕಾರ್ಡು. ಅಂದರೆ ನಿಮ್ಮ ಇಬ್ಬರು ನಿಮ್ಮ ನಿಮ್ಮ ಜೊತೆ ಒಬ್ಬ ತಂದೆ ಆಗಿರ್ಬೋದು ಅಥವಾ ನಿಮಗೆ ಗೈಡೆನ್ಸ್ ಮಾಡುವಂತಹ ವ್ಯಕ್ತಿ ಆಗಿರ್ಬೋದು, ಯಾರೇ ನಿಮ್ಮ ಲೈಫಲ್ಲಿ ನಿಮ್ಮ ಒಳ್ಳೆಯದಕ್ಕೆ ಬಯಸುವಂತಹ ವ್ಯಕ್ತಿ ನಿಮ್ಮ ಲೈಫಲ್ಲಿ ಇರ್ಬೋದು. ಅದನ್ನು ನೀವು ನೋಡದೆ ಅಂದರೆ ನೀವು ಅವ್ರನ್ನ ಗುರುತು ಹಿಡಿದೆ ಅವರ ಮಾತಿಗೆ ವಿರುದ್ಧ ಆಗಿ ಅವರನ್ನೇ ನೀವು ದೂಷಿಸ್ತಾ ಇರಬಹುದು. ನಿಮ್ಮ ಲೈಫಲ್ಲಿ ಯಾವ ಕೆಲಸ ಆಗಬೇಕು ಅಂದ್ಕೊಂಡು ಅವರು ಇದೆಲ್ಲ ಇದಾಗುತ್ತೆ ನೀವು ಮಾಡು ಅಂತ ಹೇಳ್ತಿರ್ಬೋದು, ಬಟ್ ನೀವು ಅದನ್ನ ಕಣ್ಣು ಮುಚ್ಕೊಂಡು ಕೂತಿರ್ಬೋದು, ಕೇಳ್ತಾ ಇಲ್ಲ. ಯಾಕಂದರೆ ಅವ್ರು ಏನು ಹೇಳ್ತಾರಪ್ಪ, ಅವ್ರಿಗೆ ಏನು ಗೊತ್ತೈತಿ ಅನ್ನೋ ಅಹಮ್ಮಿಂದ ನೀವೇನಾದರೂ ಹೋಗ್ತಾ ಇದ್ರಿ ಅಂದರೆ ಖಂಡಿತವಾಗಿಯೂ ಅವರು ಏನು ಹೇಳ್ತಾ ಇದ್ದಾರೆ ಅನ್ನೋ ಮಾತಿನ ಮೇಲೆ ಕೊನೆ ಪಕ್ಷ ನಿಮ್ಮ ಇಂಟ್ಯೂಷನ್ ಪವರ್ ಕೇಳದೇ ಇದ್ದರು ನಿಮ್ಮ ಜೊತೆ ಇರುವಂತಹ ವ್ಯಕ್ತಿಗಳು ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು ನೀವು ಕೇಳಿದರೆ ಅಂದರೆ ನಿಮ್ಮ ಲೈಫಲ್ಲಿ ಸಕ್ಸಸ್ ಅನ್ನೋದು ಕಾಣ್ತೀರಾ. ಅಂದರೆ ಇಲ್ಲಿ ಸಂ ಈ ಕಾರ್ಡ್ ಸಂಪತ್ತು ನಿಮಗೆ ಅಂದರೆ ಸಂಪತ್ತು ಅಂದರೆ ಹಣ, ಹಣವನ್ನು ಕೊಡ್ತೈತಿ, ರಿಲೇಶನ್ ರಿಲೇಷನ್ಶಿಪ್ ಬಾಂಡಿಂಗ್ ಕೊಡುತ್ತೆ. ಆಮೇಲೆ ಇಲ್ಲಿ ಯಾರಾದರೂ ತಾಯಿ ಆಗಬೇಕು ಅಂತ ಹೇಳಿ ಬಯಸಿದ್ರೆ ಅಂದರೆ ತಾಯಿ ಆಗುವಂಥ ಚಾನ್ಸ್ ಇದೆ. ಮತ್ತು ಇಲ್ಲಿ ಆಧ್ಯಾತ್ಮಿಕ ವ್ಯಕ್ತಿಗಳು ಯಾರಾಗಿದ್ರು ಅಂದರೆ ನಿಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ಸಕ್ಸಸ್ ಅನ್ನೋದು ಕಾಣ್ತೀರಾ. ಮತ್ತು ನೀವು ಯಾವುದಾದ್ರೂ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರಿ ಅಂದರೆ ಮ್ಯಾನಿಫೆಸ್ಟ್ ಆಗುತ್ತೆ. ನಿಮ್ಮ ಲೈಫಲ್ಲಿ ನೀವು ಏನು ಪಡ್ಕೋಬೇಕು ಅಂತ ಅಂದ್ಕೊಂಡಿದ್ರಿ ಈ ವಾರದಲ್ಲಿ ನಿಮಗೆ ಅದು ಸಕ್ಸಸ್ಫುಲ್ಲಾಗಿ ನಿಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಇಲ್ಲಿ ಕಿಂಗ್ ಆಫ್ ಪೆಂಟಿಕಲ್, ಇಲ್ಲಿ ಕಿಂಗ್ ಆಫ್ ಪೆಂಟಿಕಲ್ ಅಂದರೆ ಅಂದರೆ ಇಲ್ಲಿ ನೀವು ತುಂಬಾ ಪ್ರಾಕ್ಟಿಕಲ್ ವ್ಯಕ್ತಿ. ನಿಮ್ಮ ನೀವು ಎಲ್ಲದನ್ನೂ ಬಯಸಿದ್ದೀರ. ಇಲ್ಲಿ ನಾ ಹೇಳಿದಾಗ ಶುಕ್ರ ನಿಮ್ಮ ಲೈಫಲ್ಲಿ ಎಂಟ್ರಿ ಆಗಿದ್ದಾನೆ. ನಿಮ್ಮ ಸಂಪತ್ತು, ಸಮೃದ್ಧಿ, ಅಷ್ಟೈಶ್ವರ್ಯಗಳು ನೀವು ಏನು ಬೇಕು ಅಂತ ಹೇಳಿ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರಿ ಅಥವಾ ನಿಮ್ಮ ಲೈಫಲ್ಲಿ ಬರಬೇಕು ಅಂತ ಹೇಳಿ ನೀವು ದೇವರಲ್ಲಿ ಬೇಡ್ಕೊಂಡಿದ್ರಿ ಅಥವಾ ಕೇಳ್ಕೊಂಡಿದ್ರಿ ಅಂತ ಅಂದರೆ ನಿಮ್ಮ ಲೈಫಿಗೆ ಈ ವಾರದಲ್ಲಿ ನೀವು ಎಷ್ಟೇ ಆಗಿರ್ಬೋದು, ನಿಮ್ಮ ಸಣ್ಣ ಪುಟ್ಟನೋ ದೊಡ್ಡದು, ಅದು ಯಾವ ರೂಪದಲ್ಲಿ ಬರಬೇಕಾಗಿತ್ತು, ನಿಮ್ಮನ್ನು ಸೇರಬೇಕಾಗಿತ್ತು, ಅದು ನಿಮ್ಮಲ್ಲಿ ನಿಮ್ಮನ್ನು ಸೇರುವಂತಹ ಸಂದರ್ಭ. ಅಂದರೆ ನೀವು ನಿಮ್ಮ ಅಣ್ಣ ತಮ್ಮಂದಿರಿಂದ ಏನಾದರೂ ನಿಮಗೆ ಬರಬೇಕಾಗಿರೋ ಹಣ ಬರಬೇಕಾಗಿತ್ತು ಅಥವಾ ಬೇರೆ ಯಾವುದೋ ಆಸ್ತಿ ವಿಚಾರವಾಗಿ ಏನಾದ್ರು ಗಲಭೆಗಳಿದ್ದು ಅಥವಾ ಗಲಾಟೆಗಳಿದ್ದು ಅಂದರೆ ಅದು ಪರಿಹಾರ ಆಗುತ್ತೆ. ಆಮೇಲೆ ಇಲ್ಲಿ ಹಣಕಾಸಿನ ವಿಚಾರದಲ್ಲಿ ಏನಾದರೂ ನೀವು ಬೇರೆ ಕಡೆಯಿಂದ ಈ ಹಣ ಕೊಟ್ಟು ಸ್ಟಕ್ ಆಗಿತ್ತು ಅಂತ ಹೇಳಿದರೆ ಅಂದರೆ ಆ ಹಣನೂ ಸಹಿತ ನಿಮ್ಮ ಕೈಗೆ ಸೇರುವಂಥ ಸಂದರ್ಭ, ಅಂದರೆ ಟೈಮ್ ಬಂದಿದೆ, ಸಮಯ ಬಂದಿದೆ, ನಿಮಗೆ ಆ ಸಮಯ ಈ ವಾರದಲ್ಲಿ ಸಿಗ್ತಾ ಇದೆ. ನೀವು ಎಲ್ಲಿ ವ್ಯಕ್ತಿ ಯಾವ ವ್ಯಕ್ತಿನ ನಂಬಿ ನೀವು ಹಣವನ್ನು ಕೊಟ್ಟಿದ್ರಿ ಅಥವಾ ಹಣ ನಿಮಗೆ ಬರಬೇಕಾಗಿತ್ತು, ನಿಮ್ಮ ಹಣ ನಿಮಗೆ ಬರಬೇಕಾಗಿತ್ತು, ಆ ಹಣ ನಿಮ್ಮನ್ನು ಮತ್ತೆ ಸೇರ್ತಾ ಇದೆ ಅಂತ ಹೇಳಿ ಬರ್ತಾ ಇದೆ. ಇಲ್ಲಿ ತಂದೆ ಅಥವಾ ತಂದೆ ತಾಯಿ ಅಥವಾ ಮನೆಯಲ್ಲಿ ಅಣ್ಣ ತಮ್ಮಂದಿರು ಏನಾದರೂ ನೀವು ಸಮಸ್ಯೆ ಮಾಡ್ಕೊಂಡಿದ್ರಿ ಅಥವಾ ಸಮಸ್ಯೆಯಿಂದ ನೀವು ನರಳ್ತಾ ಇದ್ರಿ ಅಂತ ಅಂದರೆ ನಿಮ್ಮಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಿ ತುಂಬ ಕುಟುಂಬ ಈ ರೀತಿ ನಿಮ್ಮ ನಿಮ್ಮ ಪ್ರೀತಿ ಮತ್ತು ಬಾಂಧವ್ಯಗಳು ಹೆಚ್ಚಾಗುವಂತಹ ಟೈಮ್ ಸಂದರ್ಭ ನಿಮಗೆ ಬಂದಿದೆ. ಅಂದರೆ ಇದು ಯಾಕೆ ಈ ಕಾರ್ಡ್ ಬಂದಿದೆಯಪ್ಪ ಅಂದರೆ ಈಗ ಪಿತೃಪಕ್ಷ ನಡೀತಾ ಇರೋದ್ರಿಂದ ಈಗ ಹಿರಿಯರಿಗೆ ನಾವು ಪೂಜೆ ಪುನಸ್ಕಾರ ಅವರಿಗೆ ಆಶೀರ್ವಾದ ಪಡ್ಕೊಳ್ಳೋದಾಗಲಿ ಅದು ನಾವು ಮಾಡ್ತಾ ಇರ್ತೀವಿ. ಆ ಟೈಮಲ್ಲಿ ಇದು ಸಹಿತ ಅದೇ ಥರನೇ ಕಾರ್ಡ್ ನಿಮಗೆ ತೋರಿಸ್ಕೊಡುತ್ತೆ. ಅಂದರೆ ನಾವು ಹಿರಿಯರಿಗೆ ಯಾವ ರೀತಿ ಪ್ರೀತಿ ವಾತ್ಸಲ್ಯ ನಾವು ಕೊಡ್ತೀವಿ ಅಂದರೆ ನಮ್ಮ ಪೂರ್ವಜರಿಗೆ ನಾವು ಯಾವ ರೀತಿ ಗೌರವಪೂರ್ವಕವಾಗಿ ಅವರಿಗೆ ನಾವು ಪ್ರೀತಿನ ಸಲ್ಲಿಸ್ತೀವಿ, ಪೂಜೆ ಸಲ್ಲಿಸ್ತೀವಿ, ಅವ್ರನ್ನ ಆರಾಧನೆ ಮಾಡ್ತೀವಿ, ಅವರಿಂದ ನಮಗೆ ಯಾವ ಆಶೀರ್ವಾದ ಸಿಗಬೇಕಾಗಿರುತ್ತೆ ಅಥವಾ ನಮಗೆ ಅವ್ರು ಏನು ಕೊಡಬೇಕಾಗಿರುತ್ತೆ ಅದನ್ನು ಖಂಡಿತವಾಗಿಯೂ ಅವರು ಕೊಡ್ತಾರೆ. ನಿಮಗೆ ಇದನ್ನೇ ಹೇಳ್ತಾ ಇದ್ದಾರೆ, ಸಂಪತ್ತು ಸಮೃದ್ಧಿ ಬೇಕು ಅಂದರೆ ಈಗ ಅವರು ನಮಗೆ ಏನು ಮಾಡಿರ್ತಾರೋ ಅದನ್ನು ಮಾಡಿಟ್ಟು ಹೋಗಿರ್ತಾರೆ. ಬಟ್ ಅವರನ್ನು ನಾವು ಏನು ಮಾಡ್ತಾಯಿದ್ದೀವಿ, ನಮ್ಮ ಅಜ್ಜ ಏನು ಮಾಡಿದ್ದಾನೆ, ನಮ್ಮ ಅಜ್ಜಿ ಏನು ಮಾಡಿದ್ದಾಳೆ, ನಮ್ಮ ಅಪ್ಪ ಏನು ಮಾಡಿ ಹೋಗಿದ್ದಾನೆ, ನಮ್ಮ ಅಪ್ಪನಿಂದ ನಮಗೆ ಏನು ಸಿಕ್ಕಿದೆ, ಇದೆ ಅಲ್ಲ ನಾವು ಅಂತ ಹೇಳಿ ಅವ್ರನ್ನ ದೂಷಣೆ ಮಾಡಿರ್ತೀವಿ. ಆಗ ಏನಾಗುತ್ತೆ ಅಂತ ಹೇಳಿದರೆ ಅದು ನಿಮ್ಮ ಬ್ಲ್ಯಾಕೇಜ್ ಆಗಿರುತ್ತೆ. ಅಂದರೆ ಇಲ್ಲಿ ನಾಲ್ಕನೇ ತಾರೀಕು ಹುಟ್ಟಿರುವಂತಹ ವ್ಯಕ್ತಿಗಳೇನಾದರೂ ಆ ಥರ ಇಂಟ್ಯೂಷನ್ ಪ್ರಕಾರ ಅಥವಾ ಆ ಈ ವಿಚಾರವಾಗಿ ಏನಾದ್ರು ತಂದೆ ಅಥವಾ ತಾಯಿ ಅಥವಾ ಪೂರ್ವಜರನ್ನ ಅಥವಾ ಮನೆ ಹಿರಿಯರನ್ನ ಅಥವಾ ಗುರುಗಳನ್ನ ನಿಂದನೆ ಏನಾದರೂ ಮಾಡಿದ್ರು ಅಂದರೆ ನಾಲ್ಕನೇ ತಾರೀಕು ಅಥವಾ ಹದಿಮೂರನೇ ತಾರೀಕು ಈ ಥರ ಡೇಟಲ್ಲಿ ಹುಟ್ಟಿದವ್ರಿಗೆ ಅವರು ಪೂರ್ವಜರನ್ನು ಎಷ್ಟು ಪ್ರೀತಿಯಿಂದ ಅವರನ್ನು ಬರಮಾಡಿಕೊಂಡು ಅವರಿಗೆ ಗುರುವಿಗೆ ಗೌರವ ಕೊಡ್ತಾ ಮತ್ತು ಪೂರ್ವಜರಿಗೆ ಆಶೀರ್ವಾದ ಅವರ ಆಶೀರ್ವಾದ ಪಡ್ಕೋತಾ ಅವರಿಗೆ ಪೂಜೆ ಪುನಸ್ಕಾರ ಮಾಡ್ತಾ ಏನಿದು ಮಾಡ್ತೀರಾ, ನಿಮಗೆ ಅವರು ಕೊಡುವಂಥ ಆಶೀರ್ವಾದ ಹೇಗಿರುತ್ತೆ ಅಂದರೆ ಶುಕ್ರ ಶುಕ್ರ ನಿಮ್ಮನ್ನು ಎಲ್ಲಿದ್ದು ಹುಡ್ಕೊಂಡು ಬರ್ತಾನೆ ಅನ್ನೋಷ್ಟು ಸಂಪತ್ತು ಸಮೃದ್ಧಿ ನಿಮಗೆ ಸಿಗುತ್ತೆ. ಯಾಕಂದರೆ ಇಲ್ಲಿ ನಾವು ಒಬ್ಬರನ್ನ ನಿಂದನೆ ಮಾಡಿದ್ದು ಅವ್ರು ಎಷ್ಟು ಕಷ್ಟಪಟ್ಟು ಅವ್ರು ನಮಗಿಂತ ಹೆಚ್ಚಿಗೆ ಕಟ್ಟ ಕಷ್ಟಪಟ್ಟಿರ್ತಾರೆ, ಸಾರಿ ಕಷ್ಟಪಟ್ಟಿರ್ತಾರೆ. ಆ ಕಷ್ಟಪಟ್ಟಾಗ ನಾವು ಅವ್ರು ಕಷ್ಟಪಟ್ಟು ಬೆಳೆಸಿದ್ದನ್ನು ಚೆನ್ನಾಗಿ ಊಟ ಮಾಡಿ ಅವ್ರನ್ನ ನಾ ಅವರನ್ನೇ ನಾವು ನಿಂದನೆ ಮಾಡಿದಾಗ, ಮಗನೇ ನೀನೇನು ಮಾಡ್ತೀಯ ಮಾಡು, ನಾನು ನಿಮಗೆ ಇಷ್ಟೆಲ್ಲ ಮಾಡಿಟ್ಟು ನೀವು ನಮ್ಮನ್ನು ಬೈತಾ ಇದ್ದೀರಾ ಅಂತ ಹೇಳಿ ಅವರು ನಮಗೆ ಯಾವುದೇ ಬರುವಂತಹ ಯಾವುದೇ ದುಡ್ಡಾಗಿರ್ಬೋದು, ಕೆಲಸ ಆಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ಆಗಿರಬಹುದು, ಅದನ್ನೆಲ್ಲ ಏನು ಮಾಡ್ತಾರೆ, ಸ್ಟಕ್ ಮಾಡ್ತಾರೆ, ಅಂದರೆ ಸ್ಥಗಿತ ಮಾಡ್ತಾರೆ, ಕಟ್ ಮಾಡ್ತಾರೆ.
ಅದು ನೀವು ಎಷ್ಟೇ ಕಷ್ಟಪಟ್ಟರು ನಿಮ್ಮ ಕೈ ಸೇರಬಾರ್ದು, ಆ ಥರ ಮಾಡ್ತಾರೆ. ಆಗ ಏನಾಗುತ್ತೆ, ನೀವು ಎಷ್ಟು ಕಷ್ಟಪಟ್ಟರು, ಎಷ್ಟು ದುಡಿದ್ರು, ಎಷ್ಟೇ ಹಂಗೆ ಇದು ಮಾಡಿದರೂ ಸಹಿತ ಅದೇನಾಗುತ್ತೆ ಅಂದರೆ ನಿಮ್ಮ ಇದಕ್ಕೆ ಬರೋದೇ ಇಲ್ಲ. ಆಗ ಇದು ಏನಾಗುತ್ತೆ, ನಮಗೆ ಗೊತ್ತಿರಲ್ಲ ಯಾವ ಥರ ನಾವು ಅವರಿಗೆ ಸ್ಪಂದಿಸಬೇಕು, ಅವರನ್ನು ಹೇಗೆ ನಾವು ಕನ್ ಕಾಂಟ್ಯಾಕ್ಟ್ ಮಾಡ್ಕೋಬೇಕು, ಅಂದರೆ ಕನೆಕ್ಟ್ ಮಾಡ್ಕೋಬೇಕು, ನಾವು ಅವ್ರನ್ನ ಯಾವ ರೀತಿ ಸ್ಮರಣೆ ಮಾಡಬೇಕು, ಅವ್ರನ್ನ ನಾವು ಯಾವ ರೀತಿ ಪೂಜೆ ಮಾಡಬೇಕು ಅಂತ ಯಾರಿಗೂ ಗೊತ್ತಿರಲ್ಲ. ಬಟ್ ಈ ಇದ್ರೊಳಗೆ, ಈ ಫೀಲ್ಡ್ ಒಳಗೆ ಆಧ್ಯಾತ್ಮಿಕವಾಗಿ ಯಾರಾದರೂ ಇದ್ದರು ಅಂದರೆ ಅವರಿಗೆ ಖಂಡಿತವಾಗಿ ಗೊತ್ತಿರುತ್ತೆ. ಯಾಕೆಂದರೆ ಆಧ್ಯಾತ್ಮಿಕದಲ್ಲಿ ಒಂದೊಂದು ಗ್ರಹನೂ ಒಂದೊಂದು ಪ್ಲ್ಯಾನೆಟ್ಗಳನ್ನು ತೋರಿಸ್ಕೊಡ್ತಾ ಹೋಗುತ್ತೆ. ಆ ಡೇಟ್ ಆಫ್ ಬರ್ತಲ್ಲಿ ಹುಟ್ಟಿರೋರು ಯಾವ ರೀತಿ ತಪ್ಪುಗಳನ್ನು ಮಾಡ್ತಾರೆ, ಆ ತಪ್ಪುಗಳಿಂದ ಏನೆಲ್ಲ ಕ ಅವ್ರ ಕಷ್ಟಗಳನ್ನು ಅನುಭವಿಸ್ತಾರೆ ಅನ್ನೋದ್ರ ಮೇಲೆ ನಿಂತಿರುತ್ತೆ. ಇಲ್ಲಿ ಈ ಈ ಕಾರ್ಡ್ ಒಳಗೆ ಹಾಗೆ ನಿಮಗೆಲ್ಲ ಸಂಪತ್ತು, ಸಮೃದ್ಧಿ, ಅಷ್ಟೈಶ್ವರ್ಯಗಳು ಎಲ್ಲ ಇದೆ, ಬಟ್ ನಿಮಗೆ ಸ್ಥಗಿತ ಆಗಿದೆ. ಯಾಕೆ ಯಾಕೆ ಅನ್ನೋ ಕಾರಣ ಏನಪ್ಪ ಬಂತಂದರೆ, ಇಲ್ಲಿ ಈಗ ಎರಡು ಕಾರ್ಡು ಅದೇ ಥರ ಬಂದಿದೆ ಅಂತ ಹೇಳಿದಾಗ ನಿಮಗೆ ಬಂದಿರೋದು ಏನಪ್ಪ ಅಂದರೆ, ನಿಮ್ಮ ಹಿರಿಯರಿಗೆ ನೀವು ಗೌರವ ಕೊಡ್ತಾ ಇಲ್ಲ, ನಿಮ್ಮ ಹಿರಿಯರಿಗೆ ನೀವು ಪ್ರೀತಿ ತೋರಿಸ್ತಾ ಇಲ್ಲ, ಅವ್ರು ಏನು ಮಾಡಿದ್ದಾರೆ ಅನ್ನೋ ನಿಂದನೆಗಳಿಂದ ನೀವು ಏನು ಮಾಡಿರ್ತೀರ ಅದನ್ನೆಲ್ಲ ಸ್ಟಕ್ ಮಾಡ್ಕೊತೀರ. ನೀವು ಮೆಡಿಟೇಷನ್ ಮಾಡೋದ್ರಿಂದ ಅಥವಾ ಮೆಡಿಟೇಷನ್ನಲ್ಲಿ ಅವ್ರ ಹತ್ರಗೆ ನೀವು ನಿಮ್ಮ ಅಜ್ಜ ಅಜ್ಜಿ ಆಗಿರ್ಬೋದು, ನಿಮ್ಮ ಹಿರಿಯರು, ನಿಮ್ಮ ತಂದೆ ಅಥವಾ ನಿಮ್ಮ ಗುರುವಿಗೆ ಏನಾದರೂ ನೀವು ನಿಂದನೆ ಮಾಡಿದ್ರಿ ಅಂದರೆ ಮೆಡಿಟೇಷನ್ ಮುಖಾಂತರ ನೀವು ಅವ್ರಲ್ಲಿ ಕ್ಷಮೆ ಕೇಳಿ, ನನ್ನಿಂದ ನಿಮಗೆ ಏನಾದರೂ ತಪ್ಪಾಗಿದ್ದರೆ ನಮ್ಮನ್ನು ಕ್ಷಮಿಸಿ, ನಮ್ಮನ್ನು ಉದ್ಧಾರ ಮಾಡಿ ಅಂತ ಹೇಳಿ ನೀವು ಅವರಲ್ಲಿ ಏನಾದರೂ ಕ್ಷಮೆ ಕೇಳಿದ್ರಿ ಅಂದರೆ ನಿಮ್ಮ ಎಲ್ಲ ಕೆಲಸಗಳು, ಸ್ಟಕ್ ಆದಂತಹ ಎಲ್ಲ ಕೆಲಸಗಳು ನಿಮಗೆ ಅವು ಮುಂದೆ ಮತ್ತೆ ಮುಂದುವರಿಯೋಕ್ಕೆ ಹೆಲ್ಪ್ ಆಗುತ್ತೆ. ಓಕೆ, ಮತ್ತು ಇಲ್ಲಿ the ಎಂಪ್ರೆನ್ಸ್, ಇಲ್ಲಿ the ಎಂಪ್ರೆನ್ಸ್ ಕಾರ್ಡ್ ಬಂದಿದೆ. ಇಲ್ಲಿ ಸಹಿತ ನಾನು ಹೇಳಿದೆ ನಿಮಗೆ, ಇಲ್ಲಿ ಎಲ್ಲ ನಿಮಗೆ ಅಷ್ಟೈಶ್ವರ್ಯಗಳನ್ನು ಕೊಟ್ಟಿದ್ದಾರೆ, ಅದನ್ನು ಯಾವ ರೀತಿ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಾಗಿಲ್ಲ. ಯಾವ ರೀತಿ ನೀವು ಬ್ಯಾಲೆನ್ಸ್ ಮಾಡ್ತೀರಾ ಅನ್ನೋದು ನಿಮಗೆ ತಿಳಿದೇ ಇದ್ದಾಗ ಇಲ್ಲಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ, ಯೂನಿವರ್ಸ್ ನಿಮಗೆ ಸಾರಿ ಸಾರಿ ಹೇಳ್ತಾ ಇದ್ದಾರೆ, ನೀವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ನಿಮ್ಮಲ್ಲಿ ಜೊತೆ ನಾವು ಇರ್ತೀವಿ, ಅದನ್ನು ಒಳ್ಳೆ ಕೆಲಸಕ್ಕೆ ನೀವು ಕೆಲಸ ಮಾಡಿ, ನಿಮಗೆ ಎಲ್ಲ ರೀತಿಯೂ ನಾವು ಸಪೋರ್ಟ್ ಮಾಡ್ತೀವಿ. ಒಂದು ಗೈಡೆನ್ಸ್ ಮುಖಾಂತರ ಆಗಿರ್ಬೋದು, ಒಂದು ಯಾರಿಂದಾದರೂ ಹೆಲ್ಪ್ ಆಗಿರ್ಬೋದು, ಅಥವಾ ಮೆಡಿಟೇಷನ್ ಮಾಡೋದ್ರಿಂದ ಆಗಿರ್ಬೋದು, ಅಥವಾ ಬೇರೆ ಪ್ರೀತಿ ಕೊಡೋದ್ರಿಂದ ಆಗಿರ್ಬೋದು, ಅಥವಾ ನಿಮ್ಮ ಲೈಫಲ್ಲಿ ಯಾವುದೇ ಒಂದು ವ್ಯಕ್ತಿ ನಿಮಗೆ ಪ್ರೀತಿ ತೋರಿಸೋದ್ರಿಂದ ಆಗಿರ್ಬೋದು, ನಾನು ಎಲ್ಲ ಮಾಡ್ತೀನಿ ಅನ್ನೋ ಆತ್ಮವಿಶ್ವಾಸ ನಿಮ್ಮದೇ ಆಗಿರ್ಬೋದು. ಅದು ಯಾವುದೂ ನಿಮ್ದು ಆಗದೇ ಇದ್ದಾಗ ಕೊನೆ ಪಕ್ಷ ಅವರು ಏನಂತ ಹೇಳ್ತಾರೆ, ಮೆಡಿಟೇಷನ್ ಮುಖಾಂತರ, ಅಂದರೆ ಇಲ್ಲಿ ಥರ್ಡ್ I ಚಕ್ರ ಯಾರಿಗಾದರೂ ಆಕ್ಟಿವೇಟ್ ಆಗುವಂತಹ ಸಂದರ್ಭ, ಅಂದರೆ ಆಧ್ಯಾತ್ಮಿಕವಾಗಿರುವಂತಹ ವ್ಯಕ್ತಿಗಳಿಗೆ ಇಲ್ಲಿ ಥರ್ಡ್ I ಚಕ್ರ ಆ್ಯಕ್ಟಿವೇಟ್ ಆಗುತ್ತೆ, ಮತ್ತು ಹಾರ್ಟ್ ಚಕ್ರ ಹಾರ್ಟ್ ಚಕ್ರ ಬ್ಲ್ಯಾಕೇಜಿಂದ ಹೊರ ಬರ್ತೀರಾ. ಇದನ್ನ ಇವೆರಡೂ ಬ್ಯಾಲೆನ್ಸ್ ಆಯಿತು ಅಂದರೆ ನಿಮ್ಮ ಲೈಫಲ್ಲಿ ನೀವು ಅಂದ್ಕೊಂಡಂತಹ ಎಲ್ಲ ಕೆಲಸಗಳು ಸಕ್ಸಸ್ಫುಲ್ ಆಗ್ತಾ ಇದ್ದಾವೆ, ಸಕ್ಸಸ್ಫುಲ್ ಆಗುತ್ತೆ. ಆಮೇಲೆ ನೀವು ಯಾವ ನಿಮ್ಮ ಆರೋಗ್ಯದಲ್ಲಿ ಇಲ್ಲಿ ಇದು ಕಾರ್ಡ್ ಅದೇ ಹೇಳುತ್ತೆ, ಆರೋಗ್ಯದಲ್ಲಿ ಯಾವ್ದಾದ್ರು ಯಾರಾದರೂ ಸಮಸ್ಯೆ ಅನುಭವಿಸ್ತಾ ಇದ್ದೀರಾ ಅಂದರೆ ಆರೋಗ್ಯದಲ್ಲಿ ರಿಕವರಿ ಹೊಂದುತ್ತೀರಾ, ಸ ನಿಮಗೆ ಆರೋಗ್ಯದಲ್ಲಿ ಸುಧಾರಣೆ ಬರುತ್ತೆ ಅಂತ ಹೇಳಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ನೀವು ಯಾವ ಕೆಲಸ ಮುಂದೂಡಬೇಕು ಮುಂದೆ ಹೋಗುತ್ತೆ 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 ಅಂತ ಹೇಳಿ ನೀವು ಏನಾದರೂ ಯೋಚನೆ ಮಾಡ್ತಾ ಇದ್ರಿ ಅಂದರೆ ಯಾವ ಕೆಲಸನೂ ಮುಂದೆ ಹೋಗೋದಿಲ್ಲ. ನೀವು ಒಂದು ಗ್ರ್ಯಾಟಿಟ್ಯೂಡ್ ಮುಖಾಂತರ ನೀವು ನಿಮ್ಮ ಹಿರಿಯರಿಗಾಗಿರ್ಬೋದು, ನಿಮ್ಮ ಗುರುವೃಂದಕ್ಕಾಗಿರ್ಬೋದು, ಅಥವಾ ನಿಮ್ಮ ತಾಯಿಗಾಗಿರ್ಬೋದು, ಅಥವಾ ನೀವು ಯಾರಿಗಾದರೂ ನೀವು ಹರ್ಟ್ ಮಾಡಿದ್ರಿ ಅಂದರೆ ಅವರಲ್ಲಿ ಕ್ಷಮೆ ಕೇಳಿದ್ರಿ ಅಂದರೆ ನಿಮ್ಮ ಎಲ್ಲ ಕೆಲಸಗಳು ಸಕ್ಸಸ್ಫುಲ್ ಆಗುತ್ತೆ. ಈ ವಾರದಲ್ಲಿ ನೀವು ಅಂದ್ಕೊಂಡಂಥ ಎಲ್ಲ ಕೆಲಸಗಳು ಸಕ್ಸಸ್ ಆಗಿ ಮುಂದೆ ಮುಂದುವರಿತಾವೆ ಅಂತ ಹೇಳಿ ಯೂನಿವರ್ಸ್ ಹೇಳ್ ಹೇಳ್ತಾ ಇದ್ದಾರೆ. ಇಲ್ಲಿ ಮೆಡಿಟೇಷನ್ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ತುಂಬಾ ಬದಲಾವಣೆಗಳನ್ನು ಕಾಣ್ ಕಾಣ್ತೀವಿ. ನಾವು ಯಾವ ರೀತಿ ಪಾಸಿಟಿವ್ ಆಗಿರ್ತೀವೋ, ನಮ್ಮ ಮೈಂಡ್ ಯಾವ ರೀತಿ ಪಾಸಿಟಿವ್ ಆಗಿರುತ್ತೋ ಅಷ್ಟೇ ನಮ್ಮ ನಮ್ಮ ಕೆಲಸಗಳು ಸಕ್ಸಸ್ಸನ್ನು ಕಾಣ್ತವೆ ಅಂತ ಹೇಳಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಈ ವಾರದಲ್ಲಿ ನಿಮ್ಮ ಅಂದ್ಕೊಂಡಂಥ ಲೈಫಲ್ಲಿ ನೀವು ಏನೆಲ್ಲ ಅಂದ್ಕೊಂಡಿದ್ರೆ ಅದೆಲ್ಲ ನಡೆಯುತ್ತೆ ಅಂತ ಹೇಳಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಇಲ್ಲಿ ಇದೆಷ್ಟೆಲ್ಲ ನಡೆದ ಮೇಲೆ ಇಲ್ಲಿ ಎಮೋಷನ್ಸ್ ಎಮೋಷನ್ಸ್ ಬರ್ತಾ ಇದೆ. ಅಂದರೆ ಎಮೋಷನ್ಸಲ್ಲಿ ನೀವು ಶನಿ ಶನಿಗ್ರಹ ಅಂದರೆ ಶನಿ ಪ್ಲ್ಯಾನೆಟ್ ನಿಮ್ಮ ಜೀವನದಲ್ಲಿ ತುಂಬಾ ಕಷ್ಟಪಟ್ಟಿರ್ತಾರೆ. ಇಲ್ಲಿ ಕುಂಭರಾಶಿಯವರಿಗೆ ತುಂಬಾ ಎಫೆಕ್ಟ್ ಕೊಡ್ತಾ ಇದೆ. ಯಾಕೆಂದರೆ ಈಗ ನಡೀತಾ ಇರೋದು ಕುಂಭರಾಶಿಯವರಿಗೆ ಶನಿ ವಿಚಾರವಾಗಿ ತುಂಬಾ ಅವರು ಸ್ಟ್ರಗಲ್ ಪಡ್ತಾ ಇದ್ದಾರೆ. ಯಾಕೆಂದರೆ ಈಗ ಅವರು ಇವಾಗ ಹೇ ನಡೀತಾ ಇರೋದೇ ಶನಿ ದಶ. ಹಾಗಾಗಿ ಇಲ್ಲಿ ಪ್ರೀತಿ ವಿಚಾರದಲ್ಲಾಗಿರ್ಬೋದು, ಅವ್ರು ಏನೋ ಒಂದು ಕೆಲಸ ಮಾಡ್ತಾ ಇರ್ಬೋದು, ಎಲ್ಲ ಕೆಲಸದಲ್ಲಿ ಸೋತು ತುಂಬಾ ಮುಜುಗರದಲ್ಲಿ ತುಂಬಾ ಕಷ್ಟಪಟ್ಟು ಅವ್ರು ಯಾವ ಕೆಲಸನೂ ನಾನು ಮುಟ್ಟಿದ್ದು ಏನೂ ಆಗ್ತಾ ಇಲ್ಲಲ್ಲ ಅಂತ ಹೇಳಿ ತುಂಬಾ ಬೇಸರದಲ್ಲಿ, ತುಂಬ ಎಮೋಷನ್ಸಲ್ಲಿ, ತುಂಬಾ ಇದು ನನ್ನ ಹಣೆ ಬರನೇ ಇಷ್ಟು, ನಾನು ಏನು ಮಾಡಿದರೂ ಇದು ಆಗೋದಿಲ್ಲ, ಏನಕ್ಕೆ ಆಗೋದಿಲ್ಲ, ಯಾಕೆ ಅಂತ ಹೇಳಿ ತುಂಬಾ ಕ ನೋವು ಅನುಭವಿಸ್ತಾ ಇರ್ಬೋದು. ಆ ನೋವಿಂದ ಹೊರಗೆ ಬರೋಕ್ಕೋಸ್ಕರ ನೀವು ತುಂಬಾ ಕಷ್ಟಪಡ್ತಾ ಇದ್ದೀರಾ. ಇಲ್ಲಿ ಎಲ್ಲದನ್ನೂ ನೀವು let go ಮಾಡೋಕ್ಕೆ ರೆಡಿಯಾಗಿದ್ದೀರಾ. ನಿಮ್ಮ ಭಾವನೆಗಳಿಂದ ನೀವೇ ದೂರ ಆಗುವಂತಹ ಸಂದರ್ಭ ಮಾಡ್ಕೋತಾ ಇರ್ಬೋದು. ಇದು ಯಾವುದು ನನಗೆ ಬೇಡವೇ ಬೇಡಪ್ಪ ಅಂತ ಹೇಳಿ ಪ್ರ ನೀವು ಎಲ್ಲಾದರೂ ದೂರ ದೂರ ಹೋಗೋಣ, ಇಲ್ಲಿ ಬೇರೆ ಕಡೆ ಏನಾದರೂ ನಾವು ನನ್ನ ಲೈಫಲ್ಲಿ ಮತ್ತೆ ಏನಾದರೂ ನಾವು ಇದು ಮಾಡ್ಕೋಬೋದು, ಜೀವನದಲ್ಲಿ ಇನ್ನೂ ನಾವು ಒಳ್ಳೆಯದನ್ನು ಹುಡುಕ್ಬೋದು ಅಂತ ಹೇಳಿ ನೀವು ಹುಡುಕ್ತಾ ಹೊರಟಿದ್ದೀರಾ. ಇಲ್ಲಿ ನಿಮ್ಮ ಪ್ರಯಾಣನ ಮುಂದುವರ್ಸಿದ್ದೀರಾ. ಇರೋದೆಲ್ಲ ಚೆನ್ನಾಗೇ ಇದೆ. ಇಲ್ಲಿ ಹೇಳಬೇಕು ಅಂದರೆ ಇವ್ ಇವಿಷ್ಟು ಕಾರ್ಡು ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾವೆ. ಇಲ್ಲಿ ಸಹಿತ ಯಾವುದು ನಿಮಗೆ ತೊಂದರೆ ಅನ್ನೋದೇ ಇಲ್ಲ. ಇಲ್ಲಿ ಎಲ್ಲ ನಿಮಗೆ ಸಂಪತ್ತು, ಸಮೃದ್ಧಿ ಎಷ್ಟು ನಿಮಗೆ ಪ್ರೀತಿಯಿಂದ ಹಿಡಿದು ಎಲ್ಲನೂ ನಿಮಗೆ ಕೊಟ್ಟಿದ್ದಾರೆ. ಬಟ್ ನೀವು ಅದನ್ನ ಧಿಕ್ಕರಿಸಿ ನೀವು ಒಂಟಿಯಾಗಿ ಹೋಗ್ತಾ ಇದ್ದೀರಾ. ನಿಮ್ಮಲ್ಲಿ ಒಂದು ಐಡಿಯಾ ಇದೆ ಅಷ್ಟೇ, ನಿಮ್ಮಲ್ಲಿ ಒಂದು ಐಡಿಯಾ ಇದೆ, ಬಟ್ ಆ ಐಡಿಯಾ ಏನು ಅಂತ ನಿಮಗೆ ಅಷ್ಟೊಂದು ಕ್ಲಾರಿಟಿ ಇಲ್ಲ. ಯಾಕೆಂದರೆ ಇಲ್ಲಿ ನೀವು ಹೋಗ್ತಾ ಇರೋದು ಹಠ, ಸಿಟ್ಟು, ಕೋಪದಿಂದ ಹೊರತು ನೀವು ಇದಾಗುತ್ತೆ, ನನಗಿದು ಇನ್ನೂ ಚೆನ್ನಾಗಿ ಸಿಗುತ್ತೆ ಅನ್ನೋ ಇದ್ರ ಮೇಲೆ ಹೋಗ್ತಾ ಇಲ್ಲ. ನಿಮ್ಮ ಹಠ ಸ್ವಭಾವದಿಂದ ಹೋಗ್ತಾ ಇದ್ದೀರಾ, ಕೋಪದಿಂದ ಹೋಗ್ತಾ ಇದ್ದೀರಾ, ಸಿಟ್ಟಿಂದ ಹೋಗ್ತಾ ಇದ್ದೀರಾ. ನೀವು ಅವ್ರ ವಿರುದ್ಧ ಬೇರೆ ಯಾರೋ ನಿಮ್ಮ ಕೂಡ ಜಗಳ ಮಾಡಿರ್ತಾರೆ, ಅವ್ರ ಮೇಲೆ ಅವ್ರಿಗೆ ಪಾಠ ಕಲಿಸ್ಬೇಕು ಅಂತ ಹೇಳಿ ಏನಾದರೂ ಹೋಗ್ತಾ ಇರ್ಬೋದು. ಏಕೆಂದರೆ ಇಲ್ಲಿ ತೋರಿಸ್ತಾ ಇರೋದು ನಿಮ್ಮನ್ನು ನೀವು ತುಂಬಾ ಎಮೋಷ್ನಲ್ ಇದು ಮಾಡ್ತಾಯಿದ್ದೀರಾ. ಆಲ್ಮೋಸ್ಟ್ ಇಲ್ಲಿ ಎರಡು ನಿಮ್ಮ ನಿಮ್ಮಲ್ಲಿ ಎರಡು ಐಡಿಯಾಸ್ ಇದೆ, ನಿಮ್ಮಲ್ಲಿ ಎರಡು ಆ ಎರಡನ್ನೂ ಬ್ಯಾಲೆನ್ಸ್ ಮಾಡುವಂತಹ ಶಕ್ತಿನ ಇಲ್ಲಿ ಯೂನಿವರ್ಸ್ ಕೊಟ್ಟಿದ್ದಾರೆ. ಆ ಯಾ ಅದನ್ನು ಕಾಪಾಡ್ಕೋಬೇಕು, ನೀವು ಅದನ್ನು ಕೊಟ್ಟಿರೋದನ್ನೆಲ್ಲ ಕಾಪಾಡಬೇಕು ಅಂತ ಹೇಳಿದರೆ ನಿಮ್ಮ ಹಿರಿಯರಿಗೆ ಆಗಿರ್ಬೋದು, ನಿಮ್ಮ ರಿಲೇಟಿವ್ ಎಲ್ಲ ಆಗಿರ್ಬೋದು, ಯಾರಿಗಾದರೂ ನೀವು ಹರ್ಟ್ ಮಾಡಿದ್ರಿ ಅಂದರೆ ಅದರಿಂದ ನೀವು ಗ್ರ್ಯಾಟಿಟ್ಯೂಡ್ ಮುಖಾಂತರ ನೀವು ಅದನ್ನ ಕ್ಲಿಯರ್ ಮಾಡಿಕೊಂಡು ಇಲ್ಲಿ ನೀವು ಯೂನಿವರ್ಸಲ್ಲಿ ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ಹೆಲ್ತ್ ರಿಕವರಿ ಆಗುತ್ತೆ. ನಿಮಗೆ ಮತ್ತು ಸಹಿತ ನಿಮಗೆ ಹಾರ್ಟ್ ಚಕ್ರ, ಥರ್ಡ್ I ಚಕ್ರ ಸಹಿತ ಓಪನ್ ಆಗ್ತದೆ. ಯೂನಿವರ್ಸಲ್ಲಿ ನಿಮಗೆ ನಿಮ್ಮ ಕ ಚಕ್ರಗಳನ್ನ ಬ್ಯಾಲೆನ್ಸ್ ಮಾಡೋಕ್ಕೆ ಹೇಳ್ತಾ ಇದ್ದಾರೆ. ಇಲ್ಲಿ ಎಲ್ಲ ಹೇಳಾದಮೇಲೆ ಮತ್ತು ಇವಿಷ್ಟು ನಿಮ್ಮ ಲೈಫಲ್ಲಿ ಇದೆ, ಬಟ್ ನಿಮ್ಮ ಬೇರೆಯವರ ಹಠ, ಕೋಪ, ಸಿಟ್ಟಿನಿಂದ ನೀವೇನು ಮಾಡ್ತೀರ, ಅದನ್ನೆಲ್ಲ ಬಿಟ್ಟು ದೂರ ಹೋಗ್ತಾ ಇದ್ದೀರಾ. ದೂರ ಹೋಗ್ತಾ ಇದ್ದೀರಾ ಅಂದಾಗ ಇಲ್ಲಿ ಬಾಟಮ್ ಆಫ್ the card ಏನು ಬಂದಿದೆಯಪ್ಪ ಅಂದರೆ ಸೆವೆನ್ ಆಫ್ ಸಾರ್ಟ್ಸ್. ಅಂದರೆ ನೀವು ಹೋದ್ರಿ ಅಂದರೆ ತುಂಬಾ ಮೋಸ ಹೋಗ್ತೀರಾ. ನೀವು ಫ್ಯಾಮಿಲಿ ಬಿಟ್ಟು ಹೋದ್ರಿ ಅಂದರೆ, ನಿಮ್ಮ ಲೈಫಲ್ಲಿ ಎಲ್ಲನೂ ಬಿಟ್ಟು ಹೋದ್ರಿ ಅಂದರೆ ನೀವು ತುಂಬಾ ಮೋಸಗೊಳ್ ಮೋಸಗೊಳಗಾಗ್ತೀರಾ. ನೀವು ಹೋಗಬೇಡಿ ಅಂತ ಹೇಳಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ನಿಮ್ಮ ಫ್ಯಾಮಿಲಿ ಜೊತೆ ಇದ್ದು ನೀವು ಏನಾದ್ರೂ ಸಾಧನೆ ಮಾಡಬಹುದು. ಅದನ್ನು ಬಿಟ್ಟು ನೀವು ಬೇರೆಯಾಗಿ ಅವರ ಜೊತೆ ಕನೆಕ್ಟ್ ಇಲ್ದಂಗೆ ನೀವು ಒಂಟಿಯಾಗಿ ಜೀವನ ಮಾಡ್ತೀನಿ, ನಾನು ನನ್ನ ರಿಲೇಷನ್ಶಿಪ್ ಇವ್ರು ಯಾರದು ಸಹವಾಸ ಬೇಡ ಅಂತ ಹೇಳಿ ನೀವು ಏನಾದರೂ ಇಲ್ಲಿ ಸಿಟ್ಟು, ನಿಮ್ಮ ಕೋಪ, ಹಠದಿಂದ ಏನಾರು ಹೋಗ್ತಾ ಇದ್ದೀರ ಅಂದರೆ ನಿಮಗೆ ಮುಂದಿನ ಲೈಫು ತುಂಬಾ ಮೋಸ ಮಾಡ್ತಾರೆ. ನಿಮ್ಮ ಜೊತೆ ಇರುವಂತಹ ವ್ಯಕ್ತಿಗಳು ನಿಮಗೆ ತುಂಬ ಮೋಸ ಮಾಡ್ತಾರೆ. ನಿನ್ನ ಫ್ಯಾಮಿಲಿ ಬಿಟ್ಟು ನೀವು ಎಲ್ಲಿ ಹೋಗೋ ಹಾಗಿಲ್ಲ. ನೀವು ಇಲ್ಲೇ ಇದ್ದು ನಿಮ್ಮ ಜೀವನವನ್ನು ಇನ್ನೂ ಒಳ್ಳೆ ರೀತಿಲಿ ಸಕ್ಸಸ್ಫುಲ್ಲನ್ನು ಕಾಣ್ಬೋದು ಅಂತ ಹೇಳಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ನೀವು ಆ ಯೂನಿವರ್ಸ್ ಮಾತು ಕೇಳಿ ಏನಾದರೂ ನೀವು ಹೋಗಲಿಲ್ಲ ಅಂದರೆ ನಿಮ್ಮ ಲೈಫಲ್ಲಿ ಸಕ್ಸಸ್, ನಿಮ್ಮ ನೀವು ಅಂದ್ಕೊಂಡಂಥ ಎಲ್ಲ ಕೆಲಸಗಳು ಒಂದು ಹಂತಕ್ಕೆ ಬಂದು ನೀವು ಅದರಲ್ಲಿ ಸಕ್ಸಸ್ಸನ್ನು ಕಾಣ್ತೀರಾ. ನಿಮ್ಮ ಲೈಫಲ್ಲಿ ತುಂಬಾ ಒಳ್ಳೆ ಅಪರ್ಚುನಿಟಿಗಳು ಸಿಗ್ತಾ ಇದ್ದಾವೆ. ನಿಮ್ಮ ಲೈಫಿಗೆ ನೀವು ಅಂದ್ಕೊಂಡಂಥ ಎಲ್ಲ ಕೆಲಸಗಳು ಸಕ್ಸಸ್ ಆಗುತ್ತೆ. ತಡವಾದರೂ ಪರವಾಗಿಲ್ಲ, ನಿಮ್ಮ ಲೈಫಲ್ಲಿ ಎಲ್ಲನೂ ಯೂನಿವರ್ಸ್ ಕೊಡೋಕೆ ರೆಡಿ ಇದ್ದಾರೆ, ಫ್ಯಾಮಿಲಿ ಕೊಡೋಕೆ ರೆಡಿ ಇದ್ದಾರೆ. ಮನೆ ತೊಗೋತಾ ಇದ್ದೀರಾ, ಮನೆ ಕೊಡ್ತಾ ಇದ್ದಾರೆ. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನಾದರೂ ತೊಂದರೆ ಇತ್ತಾ, ಅದು ನಿಮ್ಮ ಬಾಂಧವ್ಯ ಚೆನ್ನಾಗಾಗುತ್ತೆ. ನೀವು ಹೊಸ್ದಾಗಿ ಮದುವೆ ಆಗಬೇಕು ಅಂದ್ಕೊಂಡು ಏನಾದರೂ ಇದು ಮಾಡ್ತಾಯಿದ್ರೆ ಅವ್ರ ಮದುವೆ ಆಗುತ್ತೆ, ಅಥವಾ ಎಂಗೇಜ್ಮೆಂಟ್ ಆಗಬೇಕು ಅಂದ್ಕೊಂಡಿದ್ದೀರಾ, ಎಂಗೇಜ್ಮೆಂಟ್ ಆಗುತ್ತೆ. ಮತ್ತು ನಿಮ್ಮ ಫೈನಾನ್ಷಿಯಲ್ ಏನಾದರೂ ನೀವು ಲಾಸ್ ಅನುಭವಿಸ್ತಾ ಇದ್ರೆ ಆ ಫೈನಾನ್ಷಿಯಲ್ ಸುಮ್ ಗ್ರೋತ್ ಇದೆ. ನೀವು ಏನೆಲ್ಲ ನಿಮ್ಮ ಲೈಫಲ್ಲಿ ಆಗಬೇಕು ಅಂತ ಅಂದ್ಕೊಂಡಿದ್ರೋ ಅದನ್ನು ಕೊಡೋಕ್ಕೆ ಯೂನಿವರ್ಸ್ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ನೀವು ಇದನ್ನು ಕಮೆಂಟ್ ಮುಖಾಂತರ, ನಿಮ್ಮ ಎನರ್ಜಿ ಮುಖಾಂತರ ಕ್ಲೈಮ್ ಅಂತ ಹೇಳಿ ಕಾಮೆಂಟ್ ಮಾಡೋದ್ರಿಂದ ಇನ್ನೂ ನೀವು ಪಾಸಿಟಿವ್ ಎನರ್ಜಿ ತಗೋಬೋದು. ಇದು ಯೂನಿವರ್ಸ್ ನಿಮಗೆ ಕೊಡ್ತಾ ಇರುವಂತಹ ಸಂದೇಶ ಆಗಿದೆ. ಇದು ವಾರದ ರೀಡಿಂಗ್ ಆಗಿದೆ. ಈ ವಾರದ ರೀಡಿಂಗ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. Thank you, thank you so much.